Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೆಲವು ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ, ಸಿಂಪಲಾದ ಕೆಲವು ಟಿಪ್ಸ್. ಹಾಗೆ ಇವತ್ತಿನ ಈ ವಿಡಿಯೋವನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನೋಡಿ. ಬನ್ನಿ ಹಾಗಾದರೆ ಇವತ್ತಿನ ಒಂದು ಚಿಕ್ಕ ಚಿಕ್ಕ ಹಾಗೆಯೇ ಸಿಂಪಲಾದ ಟಿಪ್ಸ್ ವಿಡಿಯೋವನ್ನು ನೋಡೋಣ. ಇದು ನಾನು ದೀಪಾವಳಿ ಟೈಮಲ್ಲಿ ಮಾಡಿದ ವಿಡಿಯೋ. ಇಲ್ಲಿ ಕಲರ್ ಕಲರಾಗಿ ದೀಪವನ್ನು ಮಾಡ್ಬೋದು. ಹಾಗಾಗಿ ನಾನಿಲ್ಲಿ 2 ಗ್ಲಾಸ್ಗೆ ನೀರು ಹಾಕಿ ತೊಗೊಂಡಿದ್ದೇನೆ. ಹಾಗೆಯೇ ಅಕ್ರೆಲಿಕ್ ಪೇಂಟನ್ನು ಕೂಡ ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಕಲರ್ಸ್ ಬೇಕು ಅಷ್ಟು ಕಲರನ್ನು ಕೂಡ ನೀವು ಮಾಡ್ಬೋದು. ನಾನಿಲ್ಲಿ 2 ಗ್ಲಾಸನ್ನು ತೊಗೊಂಡಿದ್ದೇನೆ. ಹಾಗೆಯೇ ಗ್ಲಾಸಲ್ಲಿ ನೀರು ಹಾಕಿದ್ದೇನೆ. ಹಾಗೆಯೇ 2 ಕಲರಲ್ಲಿ ಮಾತ್ರ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಪೇಂಟನ್ನು ತಗೊಂಡು ಅದನ್ನು ಗ್ಲಾಸಿಗೆ ಹಾಕಿ ಮಿಕ್ಸ್ ಮಾಡಿ ನಾವು ಕಲರ್ ನೀರನ್ನು ಮಾಡಬೇಕು. ಹಾಗೆಯೇ ಇಲ್ಲಿ ಗ್ರೀನ್ ಮತ್ತು ಪಿಂಕ್ 2 ಕಲರ್ ನೀರನ್ನು ನಾನು ಮಾಡಿಟ್ಟಿದ್ದೇನೆ. ಹಾಗೆಯೇ ಇನ್ನೂ ಕೂಡ ಜಾಸ್ತಿ ನೀರು ಕಲರ್ ಬೇಕಿದ್ದರೆ ಇನ್ನೂ ಕೂಡ ಗ್ಲಾಸನ್ನು ನಾವು ತೊಗೊಳ್ಬೋದು. ಹಾಗೆಯೇ ಬೇರೆ ಬೇರೆ ಕಲ್ಲರನ್ನು ಕೂಡ ಹಾಕ್ಬೋದು. ಹಾಗೆಯೇ ಇವಾಗ ಕಲ್ಲರನ್ನು ರೆಡಿ ಮಾಡಿ ಆಯಿತು. ಇಲ್ಲಿ ಸ್ವಲ್ಪ ದಪ್ಪವಾಗಿರುವ ಪ್ಲ್ಯಾಸ್ಟಿಕ್ಕನ್ನು ತೊಗೊಂಡಿದ್ದೇನೆ. ಈ ಪ್ಲ್ಯಾಸ್ಟಿಕ್ಕನ್ನು ನಮಗೆ ಗ್ಲಾಸಿನ ಒಳಗೆ ಇಡಲಿಕ್ಕೆ ಆಗುವಷ್ಟು ರೌಂಡಲ್ಲಿ ನಾವು ಇದನ್ನು ಕಟ್ ಮಾಡಬೇಕು. ನಮಗೆ ಗ್ಲಾಸಿನೊಳಗೆ ಇಡಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ನಾವು ಕಟ್ ಮಾಡಿದರೆ ಸಾಕು. ಹಾಗೆ ಇಲ್ಲಿ ನಾನಿಲ್ಲಿ ರೌಂಡಾಗಿ ಈ ಪ್ಲ್ಯಾಸ್ಟಿಕ್ಕನ್ನು ಕಟ್ ಮಾಡಿ ಮಧ್ಯದಲ್ಲಿ ಒಂದು ತೂತನ್ನು ಕೂಡ ಮಾಡ್ತೇನೆ. ಈ ತೂತನ್ನು ಮಾಡಲಿಕ್ಕೆ ನಾವು ಏನಾದರೂ ಒಂದು ಬಿಸಿ ಮಾಡಿ ಸ್ವಲ್ಪ ಮಧ್ಯದಲ್ಲಿ ತೂತು ಮಾಡಿದರೆ ಆಯಿತು. ನಾನಿಲ್ಲಿ ಚಾಕುವಿನ ತುದಿಯನ್ನು ಬಿಸಿ ಮಾಡಿ ಮಧ್ಯದಲ್ಲಿ ಸಣ್ಣ ತೂತು ಮಾಡಿದ್ದೇನೆ. ನೋಡಿ, ಈ ಥರ ಸಣ್ಣ ತೂತು ಸಾಕಾಗ್ತದೆ, ದೊಡ್ಡದೇನು ಮಾಡಬೇಕು ಅಂತಿಲ್ಲ. 2 ಪ್ಲಾಸ್ಟಿಕ್ಕಿಗೆ ಕೂಡ ತೂತು ಮಾಡಿ ಆಯಿತು. ಹಾಗೆಯೇ ಇವಾಗ ನಮಗೆ ಬತ್ತಿ ಬೇಕು. ಹಾಗೆಯೇ ಇಲ್ಲಿ ಬತ್ತಿ ಕೂಡ ತೊಗೊಂಡಿದ್ದೇನೆ, 2 ಬತ್ತಿಯನ್ನು ತೊಗೊಂಡಿದ್ದೇನೆ. ಚಿಕ್ಕ ಬತ್ತಿ ಕೂಡ ಸಾಕಾಗ್ತದೆ. ಹಾಗೆ ಇವಾಗ ಈ ಬತ್ತಿಯನ್ನು ತಗೊಂಡು ಈ ಪ್ಲಾಸ್ಟಿಕ್ನ ಮಧ್ಯದಲ್ಲಿ ತೂತು ಮಾಡಿದ್ದೇವಲ್ವ, ಅದರೊಳಗೆ ನಾವು ಹಾಕಬೇಕು. ಹಾಗೆಯೇ 2 ಪ್ಲಾಸ್ಟಿಕ್ನ ತೂತಿನೊಳಗೆ ಕೂಡ ಈ ಬತ್ತಿಯನ್ನು ಹಾಕಿ ರೆಡಿ ಮಾಡಬೇಕು. ಹಾಗೆಯೇ ಇಲ್ಲಿ ನಾನು ಇನ್ನು ಎಣ್ಣೆಯನ್ನು ತಗೊಳ್ತೇನೆ. ಯಾವ ಎಣ್ಣೆ ಕೂಡ ತಗೊಳ್ಬೋದು, ದೀಪದ ಎಣ್ಣೆ ತಗೊಳ್ಬೋದು ಅಥವಾ ಬೇರೆ ತೆಂಗಿನೆಣ್ಣೆ ತಗೊಳ್ಬೋದು. ನಾನಿಲ್ಲಿ ತೆಂಗಿನೆಣ್ಣೆಯನ್ನು ತಗೊಂಡಿದ್ದೇನೆ. ಹಾಗೆಯೇ ಕೈಗೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಂಡು ಈ ಬತ್ತಿಗೆ ಕೂಡ ಸ್ವಲ್ಪ ನಾನು ತಾಗಿಸ್ತೇನೆ. ಯಾಕೆಂದರೆ ಬೇಗನೆ ಬೆಂಕಿ ಕಟ್ಟಿ ಗೀರಿದಾಗ ಈ ಬತ್ತಿ ಉರಿಬೇಕಲ್ವ, ಅದಕ್ಕಾಗಿ. ಹಾಗಾಗಿ ಇವಾಗ 2 ಗ್ಲಾಸಿನೊಳಗೆ ಕೂಡ ಈ ಪ್ಲಾಸ್ಟಿಕ್ಕನ್ನು ಇಡ್ತೇನೆ. ಹಾಗೆಯೇ ಈ ಪ್ಲಾಸ್ಟಿಕ್ಕನ್ನು ಇಟ್ಟಾದಮೇಲೆ ಇಲ್ಲಿ ನೋಡಿ, ಇವಾಗ ಬೇಗನೆ ಒಂದು ಮಾಡಬಹುದಾದಂಥ ಒಂದು ಕಲರ್ಫುಲ್ ದೀಪ ಅಂತ ಹೇಳ್ಬೋದು, ರೆಡಿ ಆಯಿತು. ಇವಾಗ ಈ ಬತ್ತಿಗೆ ನಾವು ಬೆಂಕಿಯನ್ನು ಕೊಟ್ಟರೆ ಚೆನ್ನಾಗಿ ಉರಿತದೆ. ನೋಡಿ ಎಷ್ಟು ಕಲರಾಗಿ ಕಾಣ್ತಾ ಇದೆ ನೋಡಿ. ರಾತ್ರಿ ಸಮಯದಲ್ಲಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಕೂಡ ಒಳ್ಳೆಯ ಟಿಪ್ಸ್ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ಬಟ್ಟೆ ಒಣ ಹಾಕುವ ಕ್ಲಿಪ್ಸ್ ತೊಗೊಂಡಿದ್ದೇನೆ.
ಅದಕ್ಕೆ ನಾನು ಇಲ್ಲಿ ಡಬಲ್ ಸೈಡೆಡ್ ಗಮ್ ಟೇಪನ್ನು ಕೂಡ ತೊಗೊಂಡಿದ್ದೇನೆ. ಈ ಡಬಲ್ ಸೈಡೆಡ್ ಗಮ್ ಟೇಪನ್ನು ತೊಗೊಂಡು ಅದರ ಹಿಂಭಾಗದಲ್ಲಿ ನಾವು ಈ ಥರ ಅಂಟಿಸಿಕೊಳ್ಬೇಕು. ಈ ಕ್ಲಿಪ್ಸಿಗೆ ಇವಾಗ ಈ ಡಬಲ್ ಸೈಡೆಡ್ ಗಮ್ ಟೇಪನ್ನು ಹಾಕಿ ಆದಮೇಲೆ ಇದರ ಮೇಲ್ಭಾಗದಲ್ಲಿರುವ ಈ ಸ್ಟಿಕ್ಕರನ್ನು ತೆಗೆದು ಮತ್ತು ನಾವು ಇದನ್ನು ಕಬ್ಬೋರ್ಡಿನೊಳಗೆ ಅಂಟಿಸಿಕೊಳ್ಬೇಕು. ನೋಡಿ, ನಾವು ಕಬೋರ್ಡನ್ನು ಮುಚ್ಚುತ್ತೇವಲ್ವ, ಅದರ ಬಾಗಿಲಿಗೆ ನಾವು ಇದನ್ನು ಅಂಟಿಸಿಕೊಳ್ಬೇಕು. ಅಂಟಿಸಿ ಗಟ್ಟಿಯಾಗಿಟ್ಟರೆ ಆಯಿತು. ಇದು ಯಾಕೆ ಉಪಯೋಗ ಅಂದರೆ, ನಾವು ಕರ್ಚೀಫನ್ನೆಲ್ಲ ಫೋಲ್ಡ್ ಮಾಡಿರ್ತೇವಲ್ವ, ಅದು ನಮಗೆ ಕೆಲವೊಮ್ಮೆ ಹುಡುಕುವಾಗಲೂ ಸಿಗುವುದಿಲ್ಲ. ಅದರ ಬದಲಾಗಿ ಈ ಥರ ಕ್ಲಿಪ್ಸಲ್ಲಿ ಹ್ಯಾಂಗ್ ಮಾಡಿಡುವುದರಿಂದ ನಮಗೆ ಕಬರ್ಡ್ ಓಪನ್ ಮಾಡಿದ ಕೂಡಲೇ ಸಿಗ್ತದೆ. ಹಾಗೆಯೇ ಇಲ್ಲಿ ಒಂದು ಇವಾಗಿನ ಟ್ರೆಂಡಲ್ಲಿರುವ ದೀಪ ಅಂತ ಹೇಳ್ಬೋದು. ಹಾಗೆ ಅದನ್ನು ಕೂಡ ತಂದೆ. ಅದನ್ನು ಇವಾಗ ನಾನು ಸ್ವಲ್ಪ ಡೆಕೋರೇಷನ್ ಮಾಡಿ ಅದರ ಮೇಲೆ ಇಟ್ಟು ಉರಿಸ್ತಾ ಇದ್ದೇನೆ. ನಾನು ಈ ಫ್ಲವರ್ ಸಿಕ್ಕಿತ್ತು, ಹಾಗಾಗಿ ಇದನ್ನು ಹಾಕಿ ಉರಿಸ್ತೇನೆ. ಹಾಗೆ ಈ ದೀಪಕ್ಕೆ ನೋಡಿ, ಸ್ವಲ್ಪ ನೀರು ಹಾಕಿದ ಕೂಡಲೇ ಈ ದೀಪ ಉರಿತದೆ. ಹಾಗೆಯೇ ಕತ್ತಲಾಗಿರುವ ಟೈಮಲ್ಲಿ ತುಂಬಾ ಚೆನ್ನಾಗಿ ಕಾಣ್ತದೆ. ಯಾವುದೇ ಹೂವನ್ನಾದರೂ ಇಡ್ಬೋದು. ಸ್ವಲ್ಪ ಡೆಕೋರೇಷನ್ಗೋಸ್ಕರ ಮಾತ್ರ ಹೂವನ್ನು ಇಡೋದು, ಹೂವನ್ನು ಇಡಲೇಬೇಕು ಅಂತ ಏನಿಲ್ಲ. ಹಾಗೆಯೇ ಈ ಬಟ್ಟೆ ಒಣ ಹಾಕುವ ಕ್ಲಿಪ್ಪಿನಿಂದ ಇನ್ನೊಂದು ಟಿಪ್ಸನ್ನು ಕೂಡ ಹೇಳ್ತಾ ಇದ್ದೇನೆ. ನೋಡಿ, ಇವಾಗ ಎರಡು ಕ್ಲಿಪ್ಸನ್ನು ತೊಗೊಂಡಿದ್ದೇನೆ. ಅದಕ್ಕೆ ಕೂಡ ಡಬಲ್ ಸೈಡೆಡ್ ಗಮ್ ಟೇಪನ್ನು ಹಾಕಿ ಈ ಎರಡು ಕ್ಲಿಪ್ಸನ್ನು ಸ್ವಲ್ಪ ದೂರ ದೂರದ ಅಂತರದಲ್ಲಿ ನಾವು ಗೋಡೆಗೆ ಗಮ್ ಮಾಡಬೇಕು. ನಮಗೆ ಇದು ಕಿಚನಲ್ಲಿ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಹಾಗಾಗಿ ಕಿಚನ್ ಗೋಡೆಯಲ್ಲಿ ಇದನ್ನು ನೋಡಿ, ಇಷ್ಟು ದೂರಕ್ಕೆ ನಾನು ಗಮ್ ಮಾಡಿ ಇಡ್ತೇನೆ. ಇದು ಯಾತಕ್ಕೆ ಅಂದರೆ ನಮ್ಮದು ಲೈಟರನ್ನು ಇಡಲಿಕ್ಕೆ. ನಮಗೆ ಕೆಲವೊಮ್ಮೆ ನಾವು ಕೆಳಗಡೆನೇ ಲೈಟರ್ ಇಟ್ಟರೆ ನಮಗೆ ಬೇಗನೆ ಸಿಗುವುದಿಲ್ಲ. ಇದು ಕೂಡ ಒಳ್ಳೆಯ ಟಿಪ್ಸ್ ಅಂತ ಹೇಳ್ಬೋದು. ಹಾಗೆಯೇ ಇವಾಗ ಈ ದೀಪಾವಳಿ ಟೈಮಲ್ಲಂತೂ ಎಲ್ಲರೂ ಸ್ವೀಟ್ಸನ್ನು ತಂದೇ ತರ್ತೇವೆ. ಹಾಗೆ ನೋಡಿ, ಈ ಥರ ಇರುವ ಒಂದು ಬಾಕ್ಸು ಸಿಕ್ಕಿದೆ. ಹಾಗಾಗಿ ಈ ಬಾಕ್ಸನ್ನು ನಾವು ಎಸೆಯುವುದರ ಬದಲು ಇದರಲ್ಲಿ ಮೊಟ್ಟೆಯನ್ನು ನಾವು ಇಡ್ಬೋದು. ಯಾಕೆಂದರೆ ಮೊಟ್ಟೆಯನ್ನು ಇಟ್ಟರೆ ಅಲುಗಾಡೋದಿಲ್ಲ, ಗಟ್ಟಿಯಾಗಿ ನಿಲ್ತದೆ. ನೋಡಿ, 6 ಮೊಟ್ಟೆಯನ್ನು ಇಡ್ಬೋದು. ನಾನಿಲ್ಲಿ 4 ಮೊಟ್ಟೆಯನ್ನು ಇಟ್ಟು ತೋರಿಸ್ತಾ ಇದ್ದೇನೆ. ಇದು ಕೂಡ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಹಾಗೆಯೇ ಮುಂದಿನ ಟಿಪ್ಪನ್ನು ನೋಡೋಣ. ಇಲ್ಲಿ ನಾವು ವೇಸ್ಟ್ ಬಾಟಲನ್ನು ಎಸೆಯುತ್ತೇವೆ. ಅದರ ಇವಾಗ ಮುಚ್ಚಳಿನಿಂದ ಒಂದು ಉಪಯೋಗ ಇದೆ, ಅದನ್ನು ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಇವಾಗ ಈ ಮುಚ್ಚಳಿನ ಮಧ್ಯಭಾಗದಲ್ಲಿ, ಅಂದರೆ ಸೈಡಿನ ಮಧ್ಯಭಾಗದಲ್ಲಿ ಒಂದು ತೂತು ತೆಗಿಬೇಕು. ಆಮೇಲೆ ಇಲ್ಲಿ ನೋಡಿ, ಈ ಥರದ ಬ್ಯಾಂಗಲನ್ನು ತೊಗೊಳ್ಬೇಕು. ಇದು ಬೆಂಡ್ ಮಾಡಲಿಕ್ಕೆಲ್ಲ ಆಗ್ತದೆ. ಮೊದಲೆಲ್ಲ ತುಂಬಾ ಯೂಸ್ ಮಾಡ್ತಿದ್ದೆವು ಈ ಬ್ಯಾಂಗಲನ್ನು. ನೋಡಿ, ಈ ಥರ ಬೆಂಡ್ ಮಾಡಿ ಆದಮೇಲೆ ತೂತು ಮಾಡಿದ ಈ ಮುಚ್ಚಳದೊಳಗೆ ಆ ಕಟ್ ಮಾಡಿದ ಬಳೆಯ ತುಂಡನ್ನು ಇಡಬೇಕು. ಇಟ್ಟು ನೋಡಿ, ಒಳಗಡೆ ಸ್ವಲ್ಪ ಬೆಂಡ್ ಮಾಡಿ ಹೊರಗಡೆ ನಾವು ಈ ಥರ ಬೆಂಡ್ ಮಾಡಿ ರೆಡಿ ಮಾಡಬೇಕು. ಇದು ನೋಡಿ ಒಂದು ಒಳ್ಳೆ ಹುಕ್ ಅಂತ ಹೇಳ್ಬೋದು. ಗೋಡೆಗೆ ಹಾಕಲಿಕ್ಕೆಲ್ಲ ಈ ಥರದ ಹುಕ್ಸ್ ಬಳಸ್ಬೋದು. ಹಾಗೆ ನಾನಿಲ್ಲಿ ಗಮ್ ಟೇಪ್ ಹಾಕ್ತಾ ಇದ್ದೇನೆ, ಅಥವಾ ಬೇರೆ ಯಾವುದಾದ್ರೂ ಗಮ್ಮನ್ನು ಹಾಕಿದರೆ ಕೂಡ ಆಗ್ತದೆ. ಇದು ಟೆಂಪ್ರರಿ ಅಂತ ಹೇಳ್ಬೋದು. ನಮಗೆ ಪರ್ಮನೆಂಟ್ ಕೂಡ ಈ ಥರ ಮಾಡ್ಬೋದು. ಒಳ್ಳೆ ಗಮ್ಮನ್ನೆಲ್ಲ ಹಾಕಿದರೆ ಗಟ್ಟಿಯಾಗಿ ನಿಲ್ಬೋದು.
ಈ ಮಿಕ್ಸಿ ಜಾರನ್ನು ಯೂಸ್ ಮಾಡಿದ ಮೇಲೆ ಒಳಗಡೆ ತೊಳಿಲಿಕ್ಕೆ ಈಸಿ ಆಗ್ತದೆ, ಆದರೆ ಅದರ ಹಿಂಭಾಗದಲ್ಲಿ ತೊಳಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆಯೇ ನಾವು ಸ್ಕ್ರ್ಯಾಬರ್ನಿಂದ ಸಹಾಯದಿಂದ ತೊಳೆಯುವಾಗ ಅಷ್ಟು ಬೇಗನೆ ಅದು ಕ್ಲೀನ್ ಆಗೋದಿಲ್ಲ. ಅದರ ಬದಲಾಗಿ ಇಲ್ಲಿ ಒಂದು ಟಿಪ್ ಹೇಳ್ತೇನೆ. ಇಲ್ಲಿ ನಾನು ಉಪ್ಪು, ವಿನೆಗರ್ ಲಿಕ್ವಿಡ್ ಹಾಗೂ ಸೋಡಾ ಹುಡಿಯನ್ನು ತಗೊಂಡು ಇದರ ಹಿಂಭಾಗದಲ್ಲಿ ಹಾಕಿದ್ದೇನೆ. ಹಾಗೆಯೇ ಇದನ್ನು ಇವಾಗ ಚೆನ್ನಾಗಿ ತಿಕ್ಕಬೇಕು. ನಾವಿಲ್ಲಿ ಹಲ್ಲು ಉಜ್ಜುವ ಬ್ರಷ್ನ ಸಹಾಯದಿಂದ ಅದನ್ನು ತಿಕ್ಕಬೇಕು. ನೋಡಿ, ಇವಾಗ ಇದು ಎಷ್ಟು ಕ್ಲೀನ್ ಆಯಿತು ನೋಡಿ, ಗಲೀಜೆಲ್ಲ ಬಿಟ್ಟು ಹೋಗ್ತದೆ. ಹಾಗೆಯೇ ಇವಾಗ ಮುಂದಿನ ವಿಡಿಯೋವನ್ನು ನೋಡೋಣ. ನಾವು ಈ ಸ್ಟ್ರೈನರ್ ತೊಗೊಳ್ತೇವೆ. ಗೋಧಿ ಹಿಟ್ಟನ್ನೆಲ್ಲ ನಾವು ಸ್ಟ್ರೈನರ್ನ ಸಹಾಯದಿಂದ ಅದನ್ನು ಸ್ಟ್ರೈನ್ ಮಾಡ್ತೇವೆ. ನಾವು ಈ ಥರ ಹಾಕಿ ನೋಡಿ, ಅಡಿಯಲ್ಲಿ ಒಂದು ಪ್ಲೇಟ್ ಇಟ್ಟು ಹಾಕುವಾಗ ಸುತ್ತಲೂ ಈ ಹುಡಿಯೆಲ್ಲ ಬೀಳ್ತದೆ. ಇದರ ಬದಲಾಗಿ ಒಂದು ಒಳ್ಳೆ ಟಿಪ್ಸ್ ಇದೆ. ನಾವು ಈ ಒಂದು ಗ್ಲಾಸಲ್ಲಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಅದನ್ನು ಉಲ್ಟ ಹಾಕಿ ನಾವು ಈ ಥರ ತಿರುಗಿಸಿದರೆ ಸಾಕು ನೋಡಿ, ಇಡೀ ಸ್ಟ್ರೈನರಿಗೆ ಈ ಹಿಟ್ಟು ಹೋಗೋದಿಲ್ಲ, ಮಧ್ಯಭಾಗದಲ್ಲಿ ಮಾತ್ರ ತಿರುಗಿಸಿದರೆ ಪ್ಲೇಟಿನಲ್ಲಿ ಕೂಡ ಕರೆಕ್ಟಾಗಿ ಬೀಳ್ತದೆ. ಇದಂತೂ ನಮಗೆ ಗೃಹಿಣಿಯರಿಗೆ ತುಂಬ ಒಳ್ಳೆಯ ಯೂಸ್ಫುಲ್ ಟಿಪ್ಸ್ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಕೆಲವರು ಅಂದ್ಕೊಳ್ಬೋದು ಇದೆಲ್ಲ ಟೆಂಪ್ರವರಿ ಟಿಪ್ಸ್ ಅಂಥೇಳಿ. ಹೌದು, ನಿಜವಾಗಿಯೂ ನಮಗೆ ಸ್ವಲ್ಪ ಸಮಯಕ್ಕೆ ಇದು ಯೂಸ್ಫುಲ್ ಆಗ್ತದೆ. ಇವಾಗ ಚಿಕ್ಕ ಚಿಕ್ಕ ಮನೆಯಲ್ಲಿರುವವರಿಗೆ ಈ ಥರದ ಟಿಪ್ಸ್ ಎಲ್ಲ ತುಂಬಾ ಯೂಸ್ಫುಲ್ ಆಗ್ತದೆ. ಹಾಗೆಯೇ ಇವತ್ತಿನ ಈ ಒಂದು ಟಿಪ್ಸ್ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇವತ್ತಿನ ಈ ಟಿಪ್ಸ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.